ಲೋಕಾಯುಕ್ತ ದಾಳಿ ವೇಳೆ ಕೋಟ್ಯಾಂತರ ಮೌಲ್ಯದ ಆಸ್ತಿ ಪತ್ತೆ ಆಗಿರುವಂಥದ್ದು. ಚಿಕ್ಕಮಗಳೂರಿನ ಜಯನಗರದಲ್ಲಿರುವಂತಹ ಲೆಕ್ಕಾಧಿಕಾರಿ ಲತಾಮಣಿ ಮುನ್ನೂರು ಗ್ರಾಂ ಚಿನ್ನ, ಒಂದು ಕೆ ಜಿ ಬೆಳ್ಳಿ, ಕೋಟ್ಯಾಂತರ ಮೌಲ್ಯದ ಆಸ್ತಿ ಪತ್ತೆ ಆಗಿರುವಂಥದ್ದು. ಲೋಕ ಎಸ್ ಪಿ ಸ್ನೇಹ ನೇತೃತ್ವದಲ್ಲಿ ನಡೀತಾ ಇರುವಂತಹ ಪರಿಶೀಲನೆ. ಎಂಟು ವರ್ಷದಿಂದ ನಗರಸಭೆಯಲ್ಲಿ ಲತಾಮಣಿ ಕಾರ್ಯನಿರ್ವಹಣೆ ಮಾಡ್ತಾ ಇದ್ದಾರೆ ಲೆಕ್ಕಾಧಿಕಾರಿಯಾಗಿ. ಲತಾಮಣಿ ಪತಿ ಚಂದ್ರಶೇಖರ್ ಕೂಡ ಸರ್ಕಾರಿ ಅಧಿಕಾರಿ. ನಿರ್ಮಿತಿ ಕೇಂದ್ರದ ಇಂಜಿನಿಯರ್ ಆಗಿರುವಂತಹ ಚಂದ್ರಶೇಖರ್. ಬಹುಶಃ ಗಂಡ ಹೆಂಡತಿ ಇಬ್ಬರು ಒಟ್ಟಾಗಿ ಸೇರಿ ಚೆನ್ನಾಗಿ ದುಡ್ಡು ಮಾಡಿರಬೇಕು ಅಂತ ಕಾಣುತ್ತೆ ಭ್ರಷ್ಟಾಚಾರದಲ್ಲಿ ಮುಳುಗಿ. ತಾವು ನೋಡಬಹುದು ವಿಷುವಲ್ಸಲ್ಲಿ ಮುನ್ನೂರು ಗ್ರಾಂ ಚಿನ್ನ, ಒಂದು ಕೆ ಜಿ ಬೆಳ್ಳಿ, ಕೋಟ್ಯಾಂತರ ಮೌಲ್ಯದ ಆಸ್ತಿ ಪತ್ತೆ ಆಗಿರುವಂಥದ್ದು ಚಿಕ್ಕಮಗಳೂರು ನಗರಸಭೆಯ ಲೆಕ್ಕಾಧಿಕಾರಿ ಲತಾಮಣಿ ಅವರ ನಿವಾಸದಲ್ಲಿ. ಬೆಳ್ಳಂಬೆಳಿಗ್ಗೆ ಲೋಕಾಧಿಕಾರಿಗಳು ದಾಳಿ ಮಾಡಿದ್ರು ಲತಾಮಣಿಯವರ ಮನೆ ಹಾಗೂ ಕಚೇರಿ ಮೇಲೆ. ಎಂಟು ವರ್ಷಗಳಿಂದ ಚಿಕ್ಕಮಗಳೂರು ನಗರಸಭೆಯಲ್ಲಿ ಲೆಕ್ಕಾಧಿಕಾರಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ ಲತಾಮಣಿ. ಜೊತೆಗೆ ಇವರ ಪತಿ ಕೂಡ ಚಂದ್ರಶೇಖರ್ ಕೂಡ ಸರ್ಕಾರಿ ಅಧಿಕಾರಿಯಾಗಿದ್ದಾರೆ, ಇಂಜಿನಿಯರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ, ಅಭಿಯಂತರರಾಗಿ. ಇಬ್ಬರೂ ಕೂಡ ಭ್ರಷ್ಟಾಚಾರದಲ್ಲಿ ಮುಳುಗಿದ್ದಾರೆ ಅಂತ ಕಾಣುತ್ತೆ, ಅಥವಾ ಖಚಿತವಾದಂಥ ಮಾಹಿತಿ ಮೇರೆಗೆ ಲೋಕ ರೇಡ್ ಮಾಡಿದ್ದಾರೆ. ಇದೀಗ ಮುನ್ನೂರು ಗ್ರಾಂ ಚಿನ್ನ, ಎರಡು ಕೆ ಜಿ ಬೆಳ್ಳಿ, ಕೋಟ್ಯಾಂತರ ರು ಮೌಲ್ಯದ ಆಸ್ತಿ ಪತ್ತೆ ಆಗಿರುವಂಥದ್ದು. ಬೆಳಗ್ಗೆಯಿಂದ ಲೋಕ ಎಸ್ ಪಿ ಸ್ನೇಹ ಅವರ ನೇತೃತ್ವದ ತಂಡ ರೇಡ್ ಮಾಡಿರುವಂಥದ್ದು, ಎಲ್ಲ ದಾಖಲೆಗಳ ಪರಿಶೀಲನೆ ಮಾಡ್ತಾ ಇರುವಂಥದ್ದು. ಈ ವೇಳೆ ಸಿಕ್ಕಾಕೊಂಡಿದ್ದಾರೆ ಚಿಕ್ಕಮಗಳೂರು ನಗರಸಭೆಯ ಲೆಕ್ಕಾಧಿಕಾರಿ ಲತಾಮಣಿ. ಮುಂದಿನ ಕ್ರಮವನ್ನು ಕಾದು ನೋಡಬೇಕಾಗಿದೆ, ಯಾವ ರೀತಿಯಾದಂತಹ ಕಠಿಣ ಕ್ರಮ ಈ ಥರದ ಭ್ರಷ್ಟರ ವಿರುದ್ಧ ಲೋಕಾಯುಕ್ತ ಮಾಡುತ್ತೆ ಅನ್ನುವಂಥದ್ದು. ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಅಶ್ವಿನಿ. ಅಶ್ವಿನಿ, ಇಂದು ಬೆಳ್ಳಂ ಬೆಳಗ್ಗೆಯಿಂದಾನೇ ಲೋಕಾಯುಕ್ತ ಅವರು ಚಳಿ ಬಿಡಿಸ್ತಾ ಇರುವಂಥದ್ದು ಭ್ರಷ್ಟ ಅಧಿಕಾರಿಗಳಿಗೆ. ಬೆಂಗಳೂರು ಸೇರಿದಂತೆ ಐದು ಕಡೆ ರೇಡ್ ಆಗಿರುವಂಥದ್ದು. ಇದೀಗ ಚಿಕ್ಕಮಗಳೂರಿನ ನಗರಸಭೆಯ ಲೆಕ್ಕಾಧಿಕಾರಿ ಲತಾಮಣಿ ಅವರ ಮನೆಯ ಮೇಲೆ ಮತ್ತು ಕಚೇರಿ ಮೇಲೆ ದಾಳಿ ಆಗಿರುವಂಥದ್ದು. ಏನೆಲ್ಲ ಆಗಿದೆ ಅನ್ನುವಂಥ ಡೀಟೇಲ್ಸ್ ಕೊಡೋದಾದ್ರೆ.
ಎಸ್ ಸಂತೋಷ್, ಏನು ಚಿಕ್ಕಮಗಳೂರು, ಶಿವಮೊಗ್ಗ ಸೇರಿದಂತೆ ರಾಜ್ಯದ ಹಲವೆಡೆ ಬೆಳಗ್ಗೆಯಿಂದಲೇ ಲೋಕಾಯುಕ್ತ ಅಧಿಕಾರಿಗಳು ದಾಳಿ ನಡೆಸಿದ್ದಾರೆ. ಚಿಕ್ಕಮಗಳೂರು ನಗರ ನಗರಸಭೆಯಲ್ಲಿರುವಂತಹ ಲೆಕ್ಕಾಧಿಕಾರಿಯಾಗಿರುವ ಲತಾಮಣಿ ಅವರ ಮನೆ ಮೇಲೆ ದಾಳಿ ನಡೆಸಿದಾಗ ಮೂವತ್ ಮುನ್ನೂರು ಗ್ರಾಂ ಚಿನ್ನ, ಒಂದು ಕೆಜಿ ಬೆಳ್ಳಿ, ಕೋಟ್ಯಾಂತರ ರೂಪಾಯಿ ಮೌಲ್ಯದ ಆಸ್ತಿ ಪತ್ತೆಯಾಗಿದ್ದು, ಅಧಿಕಾರಿಗಳು ಇನ್ನೂ.